ಹಾಯ್ ಎಲ್ಲ ನಮಸ್ಕಾರ, ನಾನು Hassan Chandu ಮಾತಾಡ್ತಾ ಇದ್ದೀನಿ. ಇವತ್ತು ನಮೂರ ಜಾತ್ರೆ ಶ್ರೀ ಕುಮಾರಲಿಂಗೇಶ್ವರ ಸ್ವಾಮಿ ಸನ್ನಿಧಾನಕ್ಕೆ ಬಂದಿದ್ದೀವಿ. ನೋಡೋಣ ಬನ್ನಿ ನಮ್ಮೂರ ಜಾತ್ರೆ ಹೇಗಿರುತ್ತೆ ಹೆಂಗೆ.
ಶಿವಪ್ಪ ಕುಟುಂಬಸ್ಥರು ಅರಕಲಗೂಡು ಅನ್ನದಾನಕ್ಕಾಗಿ ರೂಪಾಯಿ ಐನೂರನ್ನ ಕೊಟ್ಟು ಸಹಕರಿಸಿರುತ್ತಾರೆ.
ಮಾರ್ನಿಂಗ್ ಇಷ್ಟು ಜನ ಬರಲ್ಲ ಅನ್ಕೊಂಡು ಬೇಗ ಬಂದು ಇಲ್ಲಿ ನೋಡಿದರೆ ಫುಲ್ ಆಲ್ರೆಡಿ ಫುಲ್ ಆಗಿಬಿಟ್ಟಿದೆ. ಈಗ ಗರ್ಭಗುಡಿ ಒಳಗಡೆ ಹೋಗಬೇಕು ದೇವಸ್ಥಾನ ನೋಡಲಿಕ್ಕೆ. ನೋಡೋದೇ ಒಂಥರ ಕುತೂಹಲ ನಮ್ಮೂರ ದೇವಸ್ಥಾನನ.
ಮುಂದೆ ಬನ್ನಿ, ಮುಂದೆ ಬನ್ನಿ, ಮುಂದೆ ಬನ್ನಿ.
ಜಸ್ಟ್ ಪೂಜೆ ಮುಗೀತು. ನಮ್ಮ ವಿಡಿಯೋ ನೋಡ್ತಾ ಎಲ್ಲ ವೀಕ್ಷಕರಿಗೂ ಒಳ್ಳೇದು ಮಾಡಪ್ಪ ಅಂತ ಹೇಳ್ಕೊಂಡಿದ್ದೀನಿ. ಹಾಗೆ ಇದು ನೋಡಲಿಕ್ಕೆ ಮೊದಲು ಚಿಕ್ಕ ಮಕ್ಕಳಲ್ಲೆಲ್ಲ ತುಂಬ ಖುಷಿಯಾಗೋದು ನೋಡಲಿಕ್ಕೆ. ನಮ್ಮದು ಪೂಜೆ ಮುಗೀತು ಅಂತ ಹೋಗ್ತಾ ಇದ್ರೆ ಜನ ಬರ್ತಾ ಇದ್ದಾರೆ, ತುಂಬ ಜನ ಬರ್ತಾ ಇದ್ದಾರೆ. ನೋಡಲಿಕ್ಕೆ ಆಗ್ತಾಯಿಲ್ಲ, ಅಷ್ಟೊಂದು ಜನ ಬರ್ತಾಯಿದ್ದಾರೆ. ನಮ್ಮ ದೇವ್ರಿಗೆ ಇಷ್ಟೊಂದು ಜನ ಬರ್ತಾರೆ ಅನ್ನೋದೇ ಗೊತ್ತಿರಲಿಲ್ಲ. ತುಂಬ ಖುಷಿ ಆಗ್ತಾಯಿದೆ ಜನ ಬರೋದು ನೋಡಿ. ನೋಡಿ ಫ್ರೆಂಡ್ಸ್, ಹಂಗೆ ಜನ ಎಷ್ಟು ಬರ್ತಾ ಇದ್ದಾರೆ ಅಂತ. ಹಾಗೆ ಮುಂದೆ ಬನ್ನಿ, ಈಗ ಮೆರವಣಿಗೆ ಆಗೋದು ತೋರಿಸ್ತೀನಿ. ತುಂಬ ಚೆನ್ನಾಗುತ್ತೆ ಮೆರವಣಿಗೆ. ವಿಡಿಯೋ ಮಾಡೋಕ್ಕೆ ಬಿಡ್ತಾ ಇರಲಿಲ್ಲ, ಆದರೂ ದೂರದಿಂದ ಒಂದು ಸ್ವಲ್ಪ ಹಿಡ್ದಿದ್ದೀನಿ.